ಆಫೀಸ್ ಹತ್ರ ನಾವು ಪ್ರತಿಭಟನೆ ಮಾಡ್ತಾಯಿದ್ದೀವಿ ರೈತರ ಸಂಘದಿಂದ.
ನಾಲ್ಕೈದು ಬೇಡಿಕೆಗಳನ್ನ ಇಟ್ಕೊಂಡು ನಾವು ಹೋರಾಟನ ಮಾಡ್ತಾ ಇದ್ದೀವಿ.
ಇವತ್ತು ರೈತರ ಪರಿಸ್ಥಿತಿ ಏನಾಗೈತೆ ಅಂತ ಅಂದರೆ, ಬರ ಬರ ಹೊಡೆದೈತೆ.
ಅದರಲ್ಲಿ ಒಂದು ನಾಲ್ಕು
ಆ ತೆಂಗಿನ ಮರಗಳೆಲ್ಲ ಸುಳಿಗಳೆಲ್ಲ ಮುರಿದೋಗೈತೆ.
ಈಗಾಗಲೇ ಎಂಟು ತಿಂಗಳಿಂದ ಆರು
ರೈತರು ಆ ಒಂದು ವ್ಯವಸಾಯ ನಂಬಿನೇ ಜೀವನ ಮಾಡ್ತಾವ್ರೆ.
ಎಂಬತ್ತೊಂದು ಕೋಟಿ ಎಪ್ಪತ್ತು ಲಕ್ಷ ನಮ್ಮ ಜಿಲ್ಲೆದೊಂದೇ, ಇಡೀ ಕರ್ನಾಟಕದ ಹೇಳ್ತಾ ಇಲ್ಲ ನಾನು, ನಮ್ಮ ಜಿಲ್ಲೆದೊಂದೇ ಎಂಬತ್ತೊಂದು ಕೋಟಿ ಎಪ್ಪತ್ತು ಲಕ್ಷ ಕೊಡಬೇಕು.
ಅದಕ್ಕೊಂದು ಪರಿಹಾರ ಇಲ್ಲ, ಏನಿಲ್ಲ. ಕೆ ಆರ್ ಎಸ್ ಇದಕ್ಕೆ ಡ್ಯಾಮ್ಗೆ ಟೈರ್ ಬ್ಲಾಸ್ಟ್ ಮಾಡ್ತೀನಿ ಅಂತಾರೆ. ಆ ಒಂದು ನೀರಿನ ಒಂದು ಸಮ ಇದರಿಂದನೇ ರೈತರು ಬದುಕ್ತಾವ್ರೆ.
ಇದನ್ನು ಬೇಗ ಬಿಡುಗಡೆ ಮಾಡಬೇಕು ಅಂತ ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೀವಿ.
ಈ ರೀತಿ ಸರ್ಕಾರ ಈ ಥರ ಮಾಡ್ತಾಯಿದ್ರೆ ರೈತರು ಮುಂಚೆ ಎಲ್ಲ ಆತ್ಮಹತ್ಯೆ ಮಾಡ್ಕೊತಾಯಿದ್ರು.
ಅದೇ ರೀತಿ ಟ್ರಯಲ್ ಬ್ಲಾಸ್ಟ್ ಅಂತ ಟ್ರಯಲ್ ಬ್ಲಾಸ್ಟ್ ಅಂತ ಹೇಳ್ತಾ ಇರ್ತಾರೆ.
ಇವತ್ತು ಕೂಡ ಆ ದಿಕ್ಕಿಗೆ ಹೋಗೋಂಥ ಪರಿಸ್ಥಿತಿ ಬಂದೈತೆ.
ಆದರೆ ಟ್ರಯಲ್ ಬ್ಲಾಸ್ಟು ಯಾವ ಕಾರಣಕ್ಕೂ ಮಾಡೋದಕ್ಕೆ ನಾವು ಬಿಡೋದಿಲ್ಲ.
ಇವತ್ತು ಈ ಸರ್ಕಾರ ರೈತರ ಪ ರೈತರ ಕಡೆ ಒಂದು ಚೂರು ಗಮನ ಕೊಡ್ತಾ ಇಲ್ಲ.
ನೀವು ಡ್ಯಾಮ್ ಸೇಫ್ಟಿ ಬಿಲ್ಲನ್ನು ಮಾಡಿದರೆ ಅದು ಒಂದು ಇದೇ ಬರ್ತಿರಲಿಲ್ಲ.
ಇವತ್ತು ನಾವು ಡಿ ಸಿ ಆಫೀಸ್ ಹತ್ರ ಸಣ್ಣದಾಗಿ ನಾವು ಒಂದು ಚಳುವಳಿ ಮಾಡ್ತಾ ಇದ್ದೀವಿ.
ಡ್ಯಾಮ್ ಸೇಫ್ಟಿ ಬಿಲ್ ಮಾಡಿದರೆ ಟ್ರಯಲ್ ಬ್ಲಾಸ್ಟ್ ಮಾಡೋಂಥ ಇದೇ ಬರ್ತಿರಲಿಲ್ಲ.
ರೈತರು ಕಷ್ಟನ ಈ ಸರ್ಕಾರ ಏನು ಕೇಳಲ್ಲ ಅಂತಂದರೆ ನಾಳೆ ಹಿಂದಿನ ದಿನಗಳಲ್ಲಿ ನಾವು ಇನ್ನೂ ದೊಡ್ಡ ಮಟ್ಟದಲ್ಲಿ ಈ ಸರ್ಕಾರಕ್ಕೆ ನಾವು ಬುದ್ಧಿ ಕಲಿಸ್ಬೇಕಂತ ಹೇಳ್ತಾ ಇದ್ದೀವಿ.
ಡ್ಯಾಮ್ ಸೇಫ್ಟಿ ಬಿಲ್ ಮಾಡದೆ ನೀವು ಎರಡು ಮೂರು ವರ್ಷದಿಂದ ರೈತರಿಗೆ ಅನ್ಯಾಯ ಮಾಡಿದ್ವಿ. ಅದನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಲತಾಶ್ರೀ.
ಅದಲ್ಲದೆ.